ಸುರತ್ಕಲ್ ಸಮೀಪದ ಮುಕ್ಕಾದಲ್ಲಿರುವ Srinivas University Institute of Engineering and Technology ಕಾಲೇಜಿನಲ್ಲಿ ನಡೆದ ಟೆಕ್ ಯುವ ಟ್ವೆಂಟಿ ಫೈವ್ ಎನ್ನುವ ವಿಜ್ಞಾನ ಮಾದರಿಯ ರಾಷ್ಟ್ರಮಟ್ಟದ ಸ್ಪರ್ಧೆಯಲ್ಲಿ ಭಟ್ಕಳದ ಶ್ರೀ ಗುರು ವಿದ್ಯಾಧಿರಾಜ the new English P U ಕಾಲೇಜಿನ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳು ದ್ವಿತೀಯ. ವಿದ್ಯಾರ್ಥಿಗಳಾದ ಯುವರಾಜ್ ನಾಯ್ಕ್, ಸಂದೀಪ್ ನಾಯ್ಕ್, ತೇಜಸ್ ನಾಯ್ಕ್ ಹಾಗೂ ವಾಣಿಜ್ಯ ವಿಭಾಗದ ಅನನ್ಯ ನಾಯ್ಕ್ ಮತ್ತು ಮಹಿಮಾ ನಾಯ್ಕ್ ಇವರು ಕೃತಕ ಬುದ್ಧಿಮತ್ತೆ ಮತ್ತು ರೋಬೋಟಿಕ್ಸ್ ಮಾದರಿಯನ್ನು ಪ್ರದರ್ಶಿಸಿ ದ್ವಿತೀಯ ಬಹುಮಾನವನ್ನು ಪಡೆದುಕೊಂಡಿದ್ದಾರೆ. ಈ ವಿದ್ಯಾರ್ಥಿಗಳು ಅಲ್ಟ್ರಾಸಾನಿಕ್ ಸೆನ್ಸರ್, ಸರ್ವೋಮೀಟರ್ ಮತ್ತು ಪೈಥಾನ್ನಿಂದ ಪ್ರೋಗ್ರಾಂ ಮಾಡಿದ ಆರ್ಡಿನೋ ಬೋರ್ಡ್ ಅನ್ನು ಬಳಸಿ ತಯಾರಿಸಿದ ಸೋನಾರ್ ಸಿಸ್ಟಮ್ ಮಾಡೆಲ್ಗೆ ಬಹುಮಾನ ದೊರೆತಿರುತ್ತದೆ. ಮೀನುಗಾರರು ಸಮುದ್ರದಲ್ಲಿ ಮೀನುಗಳನ್ನು ಗುರುತಿಸುವುದು, ನೀರಿನ ಆಳವನ್ನು ತಿಳಿಯುವುದು, ಬಂಡೆಗಳನ್ನು ಗುರುತಿಸುವುದು, ನೀರಿನಲ್ಲಿ ರಕ್ಷಣಾ ಕಾರ್ಯಾಚರಣೆ ನಡೆಸುವ ಉದ್ದೇಶಕ್ಕಾಗಿ ಈ ಸಾಧನವನ್ನು ಬಳಸುತ್ತಾರೆ. ಈ ಸಾಧನದಿಂದ ಮಾಹಿತಿಯನ್ನು ಕಲೆ ಹಾಕಿ ಜಾವಾ ಸ್ಕ್ರಿಪ್ಟ್ ಮೂಲಕ ಪ್ರೊಸೆಸ್ ಮಾಡಿ ಗ್ರಾಫ್ ರೂಪದಲ್ಲಿ ಲೈಟ್ ಮುಖಾಂತರ ಮತ್ತು ಬಜರ್ ಬಾರಿಸುವುದರ ಮೂಲಕ ಅಂತರ ಮತ್ತು ಕೋನವನ್ನು ತಿಳಿಸುವ ಸಾಧನದ ಮಾದರಿಯನ್ನು ಪ್ರದರ್ಶಿಸಿದರು. ಮಹಾವಿದ್ಯಾಲಯದ ಕೃತಕ ಬುದ್ಧಿಮತ್ತೆ ಮತ್ತು ರೋಬೋಟಿಕ್ಸ್ ತರಬೇತುದಾರ ಸಂಕೇತ್ ನಾಯ್ಕ್ ಮಾರ್ಗದರ್ಶನ ನೀಡಿದ್ದರು. ವಿದ್ಯಾರ್ಥಿಗಳ ಸಾಧನೆಗೆ ಭಟ್ಕಳ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷರಾದ ಡಾಕ್ಟರ್ ಸುರೇಶ್ ವಿ ನಾಯಕ್, ಮ್ಯಾನೇಜಿಂಗ್ ಟ್ರಸ್ಟಿಯವರಾದ ಆರ್ಜಿ ಕೊಲ್ಲೆ, ಟ್ರಸ್ಟಿ ಮ್ಯಾನೇಜರ್ ರಾಜೇಶ್ ನಾಯಕ್, ಪ್ರಾಂಶುಪಾಲರಾದ ಡಾಕ್ಟರ್ ವೀರೇಂದ್ರ ವಿ ಶಾನ್ಭಾಗ್ ಹಾಗೂ ಬೋಧಕ ಬೋಧಕೇತರ ಸಿಬ್ಬಂದಿಗಳು ಅಭಿನಂದಿಸಿರುತ್ತಾರೆ.